ಮೌನಕ್ಕಿಂತ ಉತ್ತಮ ಬೇರೇನಿಲ್ಲ ಎಂಬ ಮಾತು ಮನುಷ್ಯನ ಜೀವನದಲ್ಲಿ ಮುಖ್ಯವಾಗಿ ಜೀವನ ಮೌಲ್ಯಗಳು ಮತ್ತು ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡುವುದು ಒಂದು ಅಮೂಲ್ಯವಾದ ಗುಣದ ಬಗ್ಗೆ. ಮೌನಕ್ಕಿಂತ ಉತ್ತಮ ಬೇರೇನಿಲ್ಲ. ಮಾತು ಮನುಷ್ಯನ ಶಕ್ತಿ, ಆದರೆ ಕೆಲವೊಮ್ಮೆ ಮಾತಿಗಿಂತ ಮೌನವೇ ದೊಡ್ಡ ಶಕ್ತಿ. ಮೌನವು ಕೇವಲ ನಿಶಬ್ದವಲ್ಲ, ಅದು ಆಳವಾದ ಜ್ಞಾನ. ಸ್ನೇಹಿತರೆ, ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ಸ್ನೇಹಿತರೆ, ಮೌನದ ಮಹತ್ವ ಏನೆಂದರೆ ಮನಸ್ಸಿಗೆ ಶಾಂತಿ, ಜಗಳ, ಒತ್ತಡ ದೂರವಾಗುತ್ತದೆ. ಆಲೋಚನೆಗೆ ಅವಕಾಶ, ಅಂದರೆ ನಿರ್ಧಾರ ಸರಿಯಾಗಿ ತೆಗೆದುಕೊಳ್ಳಬಹುದು. ಸಂಬಂಧಗಳಲ್ಲಿ ಅಸಮಾಧಾನ, ಅತಿಯಾಗಿ ಮಾತಾಡುವ ಬದಲು ಮೌನದಿಂದ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತವೆ. ಆತ್ಮಶಕ್ತಿ ಮೌನದಲ್ಲೇ ವ್ಯಕ್ತಿ ತನ್ನೊಳಗಿನ ಶಕ್ತಿಯನ್ನು ಕಂಡುಕೊಳ್ಳುತ್ತಾನೆ. ಸ್ನೇಹಿತರೆ, ಕೆಲವೊಮ್ಮೆ ಮಾತು ನೋವು ಕೊಡಬಹುದು, ಆದರೆ ಮೌನ ಯಾವತ್ತೂ ಕೇಡು ಮಾಡುವುದಿಲ್ಲ. ಮೌನವೇ ನಮ್ಮ ಬುದ್ಧಿವಂತಿಕೆಯ, ಸಹನೆಯ ಮತ್ತು ಆಳದ ಪ್ರತೀಕ. ಸ್ನೇಹ ಸ್ನೇಹಿತರೆ, ಮೌನಕ್ಕಿಂತ ಉತ್ತಮ ಬೇರೆ ಎಂಬುದು ಆಧ್ಯಾತ್ಮ. ಮೌನವೇ ಜ್ಞಾನಕ್ಕೆ ದಾರಿ. ಆತ್ಮಶಾಂತಿ ಪಡೆಯಲು ಮೌನ ಮುಖ್ಯವಾಗಿರುತ್ತದೆ. ತತ್ವಶಾಸ್ತ್ರ, ಅತಿಯಾಗಿ ಮಾತನಾಡುವ ಬದಲು ಮೌನವೇ ಜ್ಞಾನಿಯ ಗುರುತು ಆಗಿರುತ್ತದೆ. ಸ್ನೇಹಿತರೆ, ಸಮಾಜ ಜೀವನ ಹೇಗಿರುತ್ತದೆ ಅಂದರೆ ಅನಾವಶ್ಯಕ ಜಗಳ ವಿವಾದಗಳಲ್ಲಿ ಮೌನವೇ ಶ್ರೇಷ್ಠ ಪರಿಹಾರ. ಸಂಬಂಧಗಳು ಕೋಪದಲ್ಲಿ ಮಾತನಾಡುವುದಕ್ಕಿಂತ ಮೌನವು ನೋವು ತಪ್ಪಿಸುತ್ತದೆ. ಮಾನಸಿಕ ಆರೋಗ್ಯ, ಮೌನವು ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ನೀಡುತ್ತದೆ. ಹೀಗಾಗಿ ಇದು ಆಧ್ಯಾತ್ಮ ಪ್ಲಸ್ ಜೀವನ ಶೈಲಿ ಪ್ಲಸ್ ಮಾನಸಿಕ ಶಾಂತಿಗೆ ಸಂಬಂಧಿಸಿದ ಒಂದು ತತ್ವವಾಕ್ಯವಾಗಿದೆ. ಸ್ನೇಹಿತರೆ, ಮೌನ ಇದ್ದಾಗ ಮನಸ್ಸು ಅನಾವಶ್ಯಕ ಮಾತು, ಗದ್ದಲ, ಗೊಂದಲಗಳಿಂದ ದೂರವಾಗುತ್ತದೆ. ಮೌನವು ಏಕಾಗ್ರತೆಯ ಶಕ್ತಿ ಎಂದರೆ ಅದು ಸಂಪೂರ್ಣ ಸತ್ಯ. ಆ ಮೌನದಲ್ಲೇ ನಮ್ಮ ಚಿಂತನೆಗಳು ಒಂದೇ ಕಡೆ ಸೇರಿ ಏಕಾಗ್ರತೆ ಬೆಳೆಯುತ್ತವೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ, ಧ್ಯಾನ ಮಾಡುವವರಿಗೆ ಆತ್ಮಶಾಂತಿಯಲ್ಲೂ, ಕೆಲಸ ಮಾಡುವವರಿಗೆ ಕಾರ್ಯಕ್ಷಮತೆಯಲ್ಲೂ ಮೌನ ದೊಡ್ಡ ಶಕ್ತಿಯಾಗಿರುತ್ತದೆ. ಸ್ನೇಹಿತರೆ, ಉದಾಹರಣೆಗೆ ಹೇಳಬೇಕಾದ್ರೆ, ಪರೀಕ್ಷೆಗೆ ಓದುತ್ತಿರುವ ವಿದ್ಯಾರ್ಥಿ ಗದ್ದಲದಲ್ಲಿ ಕುಳಿತುಕೊಂಡರೆ ಏಕಾಗ್ರತೆ ಸಾಧ್ಯವಿಲ್ಲ. ಮೌನದ ಪರಿಸರದಲ್ಲಿ ಓದಿದರೆ ಅರ್ಥ ಕೂಡ ಬೇಗ ಹಿಡಿಯುತ್ತಾನೆ. ಯೋಗ ಧ್ಯಾನ ಮಾಡುವವರು ಮಾತಿಗಿಂತ ಮೌನದಲ್ಲೇ ಒಳಗಿನ ಶಕ್ತಿಯನ್ನು ಕಂಡುಕೊಳ್ಳುತ್ತಾರೆ.
ಬಹಳ ಸುಂದರವಾದ ವಿಷಯ ಏನೆಂದರೆ, ಪ್ರತಿದಿನ ನಮ್ಮ ಮನಸ್ಸಿನಲ್ಲಿ ಸಾವಿರಾರು ಆಲೋಚನೆಗಳು ಬರುತ್ತವೆ. ಅದರಲ್ಲೂ ಬಹಳಷ್ಟು ನಕಾರಾತ್ಮಕ. ಈ ಆಲೋಚನೆಗಳು ನಮ್ಮ ಶಾಂತಿ, ಆತ್ಮವಿಶ್ವಾಸ, ಸಂತೋಷ ಎಲ್ಲವನ್ನು ಕಿತ್ತುಕೊಳ್ಳುತ್ತವೆ. ಮನಸ್ಸು ಶಾಂತವಾಗುತ್ತದೆ. ಶಬ್ದ ಕಡಿಮೆಯಾದಾಗ ಆಲೋಚನೆಗಳು ಸಹ ನಿಧಾನವಾಗುತ್ತವೆ. ಏಕಾಗ್ರತೆ ಬೆಳೆಯುತ್ತದೆ. ನಕಾರಾತ್ಮಕ ಚಿಂತನೆ ಬರಲು ಧನಾತ್ಮಕ ದಿಕ್ಕಿಗೆ ಮನಸ್ಸು ಹೋಗುತ್ತದೆ. ಸ್ನೇಹಿತರೆ, ಸ್ವಪರಿಚಯ ಮೌನದಲ್ಲಿ ನಾವು ನಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಳ್ಳುತ್ತೇವೆ. ಆತ್ಮವಿಶ್ವಾಸ ಮೌನದಿಂದ ಮನಸ್ಸನ್ನು ಸ್ಥಿರವಾಗಿ ನಕಾರಾತ್ಮಕತೆಯಿಂದ ದೂರ ಮಾಡುತ್ತದೆ. ಮಾತನಾಡಿದರೆ ಜಗಳವಾಗುತ್ತದೆ, ಆದರೆ ಮೌನವಾಗಿದ್ದರೆ ಆ ಕೋಪವೇ ನಿಧಾನವಾಗಿ ಕಡಿಮೆಯಾಗುತ್ತದೆ. ಅದೇ ರೀತಿ ಭಯ ಅಥವಾ ನಕಾರಾತ್ಮಕ ಭಾವನೆ ಬಂದಾಗ ಮೌನದಲ್ಲಿದ್ದರೆ ಅವು ಬಲ ಕಳೆದುಕೊಳ್ಳುತ್ತವೆ. ಸ್ನೇಹಿತರೆ, ಮೌನವೇ ನಕಾರಾತ್ಮಕ ಆಲೋಚನೆಗಳಿಂದ ನಮ್ಮನ್ನು ರಕ್ಷಿಸುವ ಅತ್ಯುತ್ತಮ ಆಯುಧ ಎಂದು ಹೇಳಬಹುದು. ಸ್ನೇಹಿತರೆ, ಹಾಗೆ ನೋಡಿದರೆ ಮೌನ ಎಂದಿಗೂ ವಿವಾದಾತ್ಮಕವಲ್ಲ. ಮೂಕ ಚಿತ್ರಗಳೆಂದೂ ವಿವಾದದ ಸರಕುಗಳಲ್ಲ. ಇಂದು ತಂತ್ರಜ್ಞಾನವು ಪ್ರತಿಯೊಂದು ದೃಶ್ಯವನ್ನು ಬಣ್ಣ ಮತ್ತು ಧ್ವನಿಯಿಂದ ತುಂಬಿಸಿರುವಾಗ ಮೂಕ ಚಿತ್ರಗಳನ್ನು ನೋಡುವುದು ಸಪ್ಪೆ ಎನಿಸಬಹುದು. ಆದರೆ ಶಬ್ದಗಳ ಬದಲಿಗೆ ಭಾವನೆಯಿಂದಲೇ ಮಾತನಾಡುವ ಅವು ನಿಜಕ್ಕೂ ಸಂತೋಷ ನೀಡುತ್ತವೆ. ಸ್ನೇಹಿತರೆ, ಕೆಲ ಚಿತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ಯಾವುದೇ ಭಾಷೆಯ ಅಗತ್ಯವಿರುವುದಿಲ್ಲ. ನಮ್ಮ ಜೀವನದಲ್ಲೂ ಕೂಡ ಮೌನ ಬಹಳಷ್ಟು ಪರಿಣಾಮಕಾರಿಯಾಗಿದೆ. ಮೌನದ ಭಾಷೆಯಲ್ಲಿ ಅಪಾರ ಶಕ್ತಿ ಇದೆ. ಯಾರೊಬ್ಬರ ಪ್ರೀತಿಯ ಸ್ಪರ್ಶ, ಒಂದು ನೋಟ ಸಂಭಾಷಣೆಗಿಂತ ಆಳ ಪರಿಣಾಮ ಬೀರುತ್ತದೆ. ಗದ್ದಲದ ಜೀವನದಲ್ಲಿ ಕೆಲವೊಮ್ಮೆ ಮೌನವಾಗಿರುವುದು ಅಗತ್ಯ ಎಂಬುದನ್ನು ಈ ಮೂಕ ಚಿತ್ರಗಳು ಸಾರುತ್ತವೆ. ಮೌನದ ಕ್ಷಣಗಳು ನಮ್ಮದೇ ಅಂತರಾಳದ ಅವಲೋಕನಕ್ಕೆ ದಾರಿ ಮಾಡಿಕೊಡುತ್ತವೆ. ಸ್ನೇಹಿತರೆ, ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಫ್ರಾನ್ಸ್ನ ಲೂಯಿಸ್ ಲೆ ಪ್ರಿನ್ಸ್ ಅವರು ಉದ್ಯಾನದಲ್ಲಿ ಜನರು ಓಡಾಡುತ್ತಿರುವ ಕೆಲವೇ ಕ್ಷಣಗಳ ರೌಂಡ್ ಹೇ ಗಾರ್ಡನ್ ದೃಶ್ಯ ಚಿತ್ರೀಕರಿಸಿದ್ದರು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಲೂಮಿಯರ್ ಸಹೋದರರು ಕಾರ್ಖಾನೆಯಿಂದ ಹೊರಹೋಗುವ ಕಾರ್ಮಿಕರ ದೃಶ್ಯ ಚಿತ್ರೀಕರಿಸಿದರು. ಆಗ ನಮ್ಮ ಸುತ್ತ ನಡೆಯುವ ಘಟನೆ ಪರದೆಯ ಮೇಲೆ ಚಿತ್ರಗಳ ರೂಪದಲ್ಲಿ ಚಲಿಸುವ ಮಾಂತ್ರಿಕ ದೃಶ್ಯವನ್ನು ಜಗತ್ತು ಮೊದಲ ಬಾರಿಗೆ ನೋಡಿತು. ಸ್ನೇಹಿತರೆ, ಲೂಯಿಸ್ ಅವರ ವಿಡಿಯೋದಲ್ಲಿರುವ ಜನರ ಧ್ವನಿಗಳು ಕೇಳಿ ಬಂದಿದ್ದರೆ ಮರಗಳ ನೆರಳಿನಲ್ಲಿ ಅಡ್ಡಾಡುವ ಸಂತೋಷವನ್ನು ಹಾಗೂ ಲೂಮಿಯರ್ ಸಹೋದರರ ಚಿತ್ರದಲ್ಲಿ ಕೆಲಸಗಾರರ ಶಬ್ದ ಕೇಳಿ ಬಂದಿದ್ದರೆ ಕೆಲಸದಿಂದ ಮನೆಗೆ ಹಿಂದಿರುಗಿದಾಗ ಮುಖದಲ್ಲಿರುವ ಉತ್ಸಾಹವನ್ನು ಯಾರು ಗುರುತಿಸುತ್ತಿದ್ದರು? ಬಹುಶಃ ಚಾರ್ಲಿ ಚಾಪ್ಲಿನ್ ಅವರ ದುಃಖದ ನಗು ಕೂಡ ಊಹಿಸಲಾಗದೆ ಉಳಿಯುತ್ತಿತ್ತು.
ಸ್ನೇಹಿತರೆ, ಅಮೇರಿಕನ್ ನಿರ್ದೇಶಕ ಮತ್ತು ಬರಹಗಾರ ವಾಲ್ಟರ್ ಸ್ಕ್ಯಾಚ್ ಮರ್ಚ್ ಅವರು ತಮ್ಮ ಚಲನಚಿತ್ರಗಳಲ್ಲಿ ಸಂಭಾಷಣೆ ದೃಶ್ಯವಿದ್ದರೂ ಮೂಕಿ ಚಿತ್ರವಾಗಿ ಚಿತ್ರೀಕರಿಸುತ್ತಾರೆ. ನಟರು ಏನು ಹೇಳುತ್ತಿದ್ದಾರೆಂದು ಅರ್ಥ ಮಾಡಿಕೊಳ್ಳಲು ಅವರ ತುಟಿಗಳನ್ನು ಗಮನಿಸುತ್ತೇವೆ ಎಂದು ಅವರು ಹೇಳುತ್ತಾರೆ. ಕಾರಣ, ಸ್ಕ್ಯಾಚ್ ಅವರು ಶಬ್ದಕ್ಕಿಂತ ಭಾವನೆಗಳನ್ನು ಸೆರೆಹಿಡಿಯಲು ಬಯಸುತ್ತಾರೆ. ಇದರರ್ಥ ಏನಂದರೆ, ಮೌನವು ಏಕಾಗ್ರತೆ ಹೊಂದಲು ಮತ್ತು ಶಕ್ತಿಯನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ವೇದಗಳು ಹೇಳುತ್ತವೆ. ಮೌನವು ನಕಾರಾತ್ಮಕ ಆಲೋಚನೆಗಳಿಂದ ರಕ್ಷಿಸುತ್ತದೆ. ಹೀಗಾಗಿ ಮೌನವಾಗಿರುವುದಕ್ಕಿಂತ ಉತ್ತಮವಾದದ್ದೇನೂ ಇಲ್ಲ ಜೀವನದಲ್ಲಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.